ರಾಮನ ವಿಚಾರದಲ್ಲಿ ಯಾರು ರಾಜಕೀಯ ಮಾಡಬಾರದು ಎಂದು ಶಿರಸಿ ಶಾಸಕ ಭೀಮಣ್ಣ ನಾಯ್ಕ ಹೇಳಿದ್ದಾರೆ. ಕಾರವಾರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಧರ್ಮವನ್ನ ಎಲ್ಲರೂ ಹಿಂದಿನಿಂದ ಆಚರಣೆ ಮಾಡುತ್ತಿದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಮುಂದಿಟ್ಟುಕೊಂಡು ಬಿಜೆಪಿಗರು ರಾಮನ ವಿಚಾರದಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ. ಜನರು ಇವರಿಗೆ ತಕ್ಕ ಉತ್ತರ ಕೊಡಲಿದ್ದಾರೆ ಎಂದರು. ಬಿಕೆ ಹರಿಪ್ರಸಾದ್ ಅವರು ಹಿಂದಿನ ಹಿನ್ನೆಲೆ ಇಟ್ಟುಕೊಂಡು ಹೇಳಿಕೆ ನೀಡಿದ್ದಾರೆ. ಚುನಾವಣೆ ಇತರೆ ಸಂದರ್ಭದಲ್ಲಿ ಹಲವು ಘಟನೆಗಳು ಆಗಿರುವುದನ್ನು ನೋಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ವೇಳೆ ಇಂತಹ ಘಟನೆ ಆಗಬಾರದು ಎಂದು ಹೇಳಿದ್ದಾರೆ. ವಿಧಾನಸಭಾ ಚುನಾವಣೆ ವೇಳೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಪರೇಶ್ ಮೇಸ್ತಾ ಪ್ರಕರಣದಲ್ಲಿ ಬೆಂಕಿ ಹಚ್ಚಿದ್ದನ್ನ ನೋಡುತ್ತೇವೆ ಎಂದಿದ್ದಾರೆ.
ರಾಜಕಾರಣ ಮಾಡುವಂಥದ್ದಲ್ಲ, ಯಾರೂ ಮಾಡಿಕೊಡ್ದಿದ್ರು. ನಮ್ಮ ಧರ್ಮವನ್ನ ಪಾಲನೆ ಮಾಡುವಂಥದ್ದು, ಆಚರಣೆ ಮಾಡುವಂಥದ್ದು ಪ್ರತಿಯೊಬ್ಬ ಹಿಂದೂಗಳ ಧರ್ಮ ಕರ್ತವ್ಯ. ಅದನ್ನ ನಾವೆಲ್ಲರೂ ಕೂಡ ಹಿಂದಿನಿಂದಲೂ ಕೂಡ ಆಚರಣೆ ಮಾಡ್ಕೊಂಡು ಬಂದಿದ್ವಿ, ಮುಂದೆ ಕೂಡ ಆಚರಣೆಯನ್ನ ಮಾಡುವಂತಹದ್ದು ಪ್ರತಿಯೊಬ್ಬರ ಕರ್ತವ್ಯ ಅದು. ಆದ್ರೆ ಇವತ್ತಿನ ಪಾರ್ಲಿಮೆಂಟ್ ಚುನಾವಣೆ ಮುಂದಿಟ್ಟುಕೊಂಡು ಇವರ ಧರ್ಮವನ್ನು ಆಚರಣೆ ಮಾಡುವಂಥದ್ದು, ರಾಮನ ಹೆಸರಿನಲ್ಲಿ ಮಾಡುವಂಥದ್ದು ಇದು ಸರಿಯೇ ಅನ್ನುವಂಥದ್ದನ್ನ ಇಡೀ ದೇಶದ ಜನ ಇವತ್ತು ನೋಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಮುಂದೆ ಕೊಡುವಂತಹದ್ದು. ಇದು ಧರ್ಮ ಧರ್ಮದ ಆಚರಣೆಯಲ್ಲೇ ಇರಬೇಕು ಹೊರತು ಯಾವುದೇ ರಾಜಕಾರಣಿ ಪಕ್ಷಗಳಾಗಿರ್ಬೋದು ಇದನ್ನ ರಾಜಕೀಯವಾಗಿ ಬಳಸಬಾರ್ದು ಅನ್ನುವಂಥದ್ದು ನನ್ನ ವಿನಂತಿ.
ಸರಿ, ಬಿ ಕೆ ಹರಿಪ್ರಸಾದ್ ಅವರು ಹೇಳ್ತಾರೆ ಸರ್ ಇವತ್ತು ಏನಂದ್ರೆ ಗೋಧ್ರಾ ರೀತಿ ಒಂದು ಗಲಾಟೆ ಆಗ್ಬೋದು.
ಅದು ಬಿ ಕೆ ಹರಿಪ್ರಸಾದ್ ಸರ್ ಹೇಳಿರುವಂತಹದ್ದು ಹಿಂದಿನ ಹಿನ್ನೆಲೆ ಇಟ್ಕೊಂಡು ಹೇಳಿರ್ಬೋದು, ಆಗ್ಬಾರ್ದು ಅನ್ನೋಂಥದ್ದು ಅವರ ಅನಿಸಿಕೆ ಇರ್ಬೋದು. ಆದ್ರೆ ಇದನ್ನ ನಾವು ಹಿಂದೆ ಸಾಕಷ್ಟು ಉದಾಹರಣೆಗಳನ್ನ ನೋಡಿದ್ದೀವಿ. ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ಪೂರ್ವದಲ್ಲಿ ಅನೇಕ ಘಟನೆಗಳನ್ನ ನೋಡಿದ್ವಿ ನಾವು. ಅದು ಮತ್ತೆ ಮರುಕಳಿಸಬಾರ್ದು ಅಂತ ವಿಚಾರನ ಅವರು ವ್ಯಕ್ತಪಡಿಸಿರ್ಬೋದು.
ಏನ್ ಘಟನೆ ಆಗಿದೆ?
ಈ ಸುಮ್ಮನೆ ಇದು ಇಲ್ಲದೆಲ್ಲ ಗೊಂದಲ ಹಂಚುವಂಥದ್ದು, ಹಿಂದುತ್ವ ಅಂತ ಹಚ್ಚುವಂಥದ್ದು. ಅದೇ ನಮ್ಮ ಹಿಂದೆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಇಲ್ಲಿ ಪರೇಶ್ ಮೆಹ್ತಾ ಅನ್ನುವಂತ ಗೊಂದಲ ಹಚ್ಚಿದ್ರು. ಆ ಪರೇಶ್ ಮೆಹ್ತಾ ಅನ್ನೋ ಗೊಂದಲ ಹಚ್ಚಿದ್ರು ಅಂದ್ರೆ ನಂತರದಲ್ಲಿ ತೀರ ಮಾಡಿ ಸಿ ಬಿ I ಏನು ವರದಿಯನ್ನು ಕೊಡ್ತು, ಸಹಜ ಸಾವು ಅಂತ ಹೇಳ್ತಾವಾಗ. ಇದೇ ರೀತಿ ಬಿಜೆಪಿಯವರು ಗೊಂದಲ ಹಚ್ಚಿದ್ರ ಮುಖಾಂತರ ಚುನಾವಣೆಗೆ ಬರ್ತಕ್ಕಂಥದ್ದು ಇದು ಹಿಂದಿನಿಂದಲೂ ನೋಡಿರ್ತಕ್ಕಂಥದ್ದು. ಅದು ಆಗ್ಬಾರ್ದು. ಆ ದೃಷ್ಟಿಯಲ್ಲಿ ಅವರು ಆ ರೀತಿ ಮರುಕಳಿಸಬಾರ್ದು, ಆಗ್ಬಾರ್ದು ಅನ್ನೋ ವಿಚಾರದಲ್ಲಿ ಹೇಳ್ತಕ್ಕಂಥ ವಿಚಾರ ಇರಬಹುದು. ಆದ್ರೆ ನನ್ನ ವಿಚಾರ ಇಷ್ಟೇ, ರಾಮ ಮಂದಿರ ವಿಚಾರದಲ್ಲಿ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಭಕ್ತಿಯಿಂದ ನೋಡುವಂಥದ್ದು, ಕಾಣುವಂಥದ್ದು, ಪೂಜಿಸುವಂಥದ್ದು ಸಹಜ, ಅದು ಮಾಡ್ಲೇಬೇಕಾಗತ್ತೆ. ಆದ್ರೆ ಇದನ್ನ ಚುನಾವಣೆ ಹತ್ರ ಇದ್ಕೊಂಡಾಗ ಬಂದಾಗ ಇದರ ಅವಶ್ಯಕತೆ ಇತ್ತ, ಇದು ಆಗ್ಬಾರ್ದು, ಇದನ್ನ ಚುನಾವಣೆ ಯಾರು ಕೂಡ ಬಳಸ್ಕೊಳ್ಬಾರ್ದು ಅನ್ನೋಂಥದ್ದು ನನ್ನ ವಿಚಾರ ಅಂತಲ್ಲ, ನಮ್ಮ ಹಿಂದೂಗಳ ಕರ್ತವ್ಯ ಅನ್ನೋದು ನನ್ನ ಅನಿಸಿಕೆ.
ಚುನಾವಣೆ ಹತ್ರ ಮಾಡ್ಕೊಳಕ್ ಹೊರಟು
ಅಂದ್ರೆ ಸೀಮಿತ ಅಲ್ಲ ಅಂತೀರಿ ನೀವು.
ಅಲ್ಲ, ಇದು ಹಿಂದೂ ಧರ್ಮದ ಸೀಮಿತ ಇರ್ತಕ್ಕಂಥ ರಾಮ ಇದು. ಯಾರೊಬ್ಬರಿಗೆ ಯಾವ್ದೊಂದು ಪಕ್ಷಕ್ಕೆ ರಾಜಕಾರಣಕ್ಕಾಗಿ ಸೀಮಿತ ಇರ್ತಕ್ಕಂಥದ್ದು ಬಳಸಬಾರ್ದು ಅನ್ನೋಂಥದ್ದು ನನ್ನ ಅನಿಸಿಕೆ.
ರಾಮ ಮಂದಿರ ಉದ್ಘಾಟನೆ.
ಅದು ನನಗೆ ನನ್ನ ಮಾಹಿತಿ ಇಲ್ಲ ಸರ್.
ಓಕೆ.
ಸಮಿ ಆ ಧಮ್ಮ ಅನ್ನೋಂಥದ್ದೆಲ್ಲ ಏನಿದೆಯಲ್ಲ, ಧಮ್ಮ ಅನ್ನೋಂಥ ಅವೆಲ್ಲ ಸುಮ್ಮನೆ ಪ್ರಚೋದನೆ ಕೊಡ್ತಕ್ಕಂಥ ಮಾತುಗಳು, ಅವಕ್ಕೆಲ್ಲ ನಾನು ಅವಕಾಶ ಇದನ್ನು ಕೊಡಲ್ಲ.
ಯಾಕೆ ಮೌನ ಆಗಿದೆ ಸರ್?
ನಾನು ಹಿಂದೆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಏನಿದೆ ಅಂತ ಈ ರಾಜ್ಯದ ಜನ ತೋರಿಸಿರುವಂತದ್ದು, ಅದ್ರ ಬಗ್ಗೆ ಹೆಚ್ಚು ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅನ್ನೋಂಥದ್ದು ನನ್ನ ಅನಿಸಿಕೆ.
ಸರ್, ಜಿಲ್ಲಾ ಘಟಕ ಸರ್ ಮಾತಾಡ್ತೀನಿ.
ಸರ್, ಲೋಕಸಭಾ ಚುನಾವಣೆ
ಕಾಂಗ್ರೆಸ್ ಜಿಲ್ಲಾ ಘಟಕ ಮೌನ ಆಗಿದೆ ಸರ್, ಯಾಕೆ?
ಅಧ್ಯಕ್ಷರು ಮಾತಾಡಿ ಸರ್. ಎಲ್ಲ ಕೂಡ ಚೆನ್ನಾಗಿದೆ. ಮೊನ್ನೆನೂ ಕೂಡ ಅದಕ್ಕೆ ಪಾಟೀಲ್ ಸಂಬಂಧಪಟ್ಟ ಹಾಗೆ ಬಂದು ಮಾತನಾಡಿ ಸಾಕಷ್ಟು ಸಭೆಗಳು ಮಾಡಿದ್ವಿ. ಪಕ್ಷ ಸಂಘಟನೆ ನಮ್ಮ ಕ್ಷೇತ್ರದಲ್ಲಿ ಚೆನ್ನಾಗಿ ನಡೀತಾ ಇದೆ.
ಅಲ್ಲ ಸರ್, ಟಿಕೆಟ್ ಆಕಾಂಕ್ಷಿಗಳು ಯಾರ್ಯಾರು ಇದ್ದಾರೆ?
ಅದು ನಾವು ನಮ್ಮ ಚುನಾವಣೆ ಕಮಿಟಿ ಏನಿದೆಯೋ ಆ ಕಮಿಟಿ ಮುಂದೆ ಸಾಕಷ್ಟು ಜನರ ಅರ್ಜಿಗಳು ಇರುವಂಥದ್ದು. ಅದನ್ನ ನಮ್ಮ ರಾಜ್ಯ ಸಮಿತಿ I C ಅದು ಸರಿಯಾದ ರೀತಿಯ ಪರಿಶೀಲನೆ ಮಾಡಿ ಸೂಕ್ತ ಅಭ್ಯರ್ಥಿಯನ್ನು ಕೊಡುವ.
Canara Plus News, Karwar.